ಸರ್, ಈ ಪ್ರಕರಣ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣಕ್ಕಿಂತ ಕಡಿಮೆನಾ ಅಂತ ನಿಮ್ಮ ಪ್ರಕಾರ?
ಈಗ ರೇ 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 ಪನ್ನಣ್ಣರೇ, ನಮ್ ಈಗ
ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣದಿಂದ ಕಡಿಮೆನಾ ಅಂತ ನೀವು ಪದೇ ಪದೇ ತುಲನೆ ಮಾಡ್ತಾ ಇದ್ದೀರಿ.
ಈಗ
ಹಾಗಾದ್ರೆ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣದಿಂದ ಕಡಿಮೆನಾ? ಮಹಿಳೆಯರ ಮಾನ ಹರಾಜು ಆಗಿರ್ತಕ್ಕಂಥದ್ದು ನಮ್ ಯಾರಿಗೂ ಚಿಂತನೆ ಆಗ್ಬಾರ್ದಾ?
ಈಗ
ಕಾನೂನು ಅದರ ಪರವಾಗಿ ಕೆಲಸ ಮಾಡಬಾರ್ದಾ? SIT ಕೆಲಸ ಮಾಡಬಾರ್ದಾ? ಅಂದ್ರೆ ಮಹಿಳೆಯರ ಮಾನ ಏನು?
ಈಗ ಇಲ್ಲ ಒಂದ್ ನಿಮಿಷ ಇರಿ.
ಮಹಿಳೆಯರ ಮಾನ ಬಗ್ಗೆ ಯಾರು ಅಲ್ಲ, ನೀವು ಪದೇ ಪದೇ ಹೇಳ್ತಾ ಇದ್ದೀರಿ ರೇವಣ್ಣ ಅವ್ರಿಗೂ ಒಂದ್ ಕಾನೂನು, ಇಲ್ಲಿಗೆ ಒಂದ್ ಕಾನೂನು ಅಂದ್ರೆ.
ಈಗ
ಆದ್ರೆ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣಕ್ಕಿಂತ ಕಡಿಮೆ. ರೇವಣ್ಣ ಅವ್ರ ಪ್ರಕರಣ ಬಹಳ ಸೀರಿಯಸ್ ಆಗಿ ಏನಿಲ್ಲ.
ಈಗ ಒಂದ್ ನಿಮಿಷ ರೀ.
ನೂರಾರು ಮಹಿಳೆಯರ ಜೊತೆಗೆ ಏನ್ ಆಗಿದೆಯಲ್ಲ ಅದು ಯಾರು ಕೂಡ ಸೀರಿಯಸ್ ಆಗಿ ತಗೋಬಾರ್ದು ಅಂತ
ರೇ
ಅಧ್ಯಕ್ಷರೇ,
ಹೇಳಕ್ ಬಯಸ್ತಾ ಇದ್ದೀರಾ?
ಆಯ್ತಾಯ್ತು
ನಿನ್ನೆ DCM ಇಂದ ಹಿಡಿದು ಇವತ್ತು ಪೊನ್ನಣ್ಣವರಿಂದ ಹಿಡಿದು ಇವರೆಲ್ಲರೂ ಸಮರ್ಥನೆ ಮಾಡ್ಕೊಂತ ಇದ್ದಾರೆ.
ಏನ್ ಬಯಸ್ತಾ ಇದ್ದೀರಾ ಅಂತ? ಇಲ್ಲ, ನೀವು ಹೋಲಿಸ್ತಾ ಇದೀರಲ್ಲ, ಪದೇ ಪದೇ ಹೋಲಿಸ್ತಾ ಇದೀರಲ್ಲ, ಇಲ್ಲ ನೀವೇ
ಈಗ
ಈ ಹಗರಣ ಕಮ್ಮಿದು ಅಂತ
ಹೋಲಿಸ್ತಾ ಇದೀರಲ್ಲ.
ಆಯ್ತಾಯ್ತು
ಈಗ ಒಂದ್ ನಿಮಿಷ
ಅಲ್ಲಲ್ಲ,
ಹೇಳಿದಿರಲ್ಲ,
ಅರ್ಥ ಆಯ್ತಲ್ಲ?
ವಿರೋಧ ಪಕ್ಷದ ನಾಯಕರು ಹೋಲಿಸಿರೋದು,
ಮುಗಿಸ್ರಿ, ಮುಗಿಸ್ ಕುತ್ಕೊಳ್ರಿ,
ರೇ ರೇ ಪನ್ನಣ್ಣರೇ,
ನಾವಲ್ಲ ಸ್ವಾಮಿ. ವಿರೋಧ
ಕುತ್ಕೊಳ್ರಿ.
ಏ ಈಗ ಸರಿಯಪ್ಪ.
ಪಕ್ಷದ ನಾಯಕರು ಕಂಪೇರ್ ಮಾಡ್ತಾ ಇದಾರಲ್ಲ, ನೀವು ಕಂಪೇರ್ ಮಾಡಿರೋದು
ರೇ ಈಗ
ಮೊನ್ನೆ ಶಾಸಕರೇ
ಅಲ್ಲ ಅಲ್ಲ ಅಲ್ಲ
ಈಗ
ಕುತ್ಕೊಳ್ರಿ, ತಾವ್
ಅಧ್ಯಕ್ಷರೇ,
ಅಲ್ಲ ಸರ್.
ಕುತ್ಕೊಳ್ರಿ ಹೇಳಿದ್ರು.
ಒಂದ್ ಬಾರಿ
ಇಲ್ಲ ಅವ್ರು ಹೇಳೋದು ಸರಿ
ಅಲ್ಲ, ಅವ್ರು
ಇಲ್ಲ, ಎರಡ್ ಬಾರಿ ಇಲ್ಲ,
ಇದೆ ಅಧ್ಯಕ್ಷರೇ.
ಮಾತಾಡ್ತಾ ಇದಾರೆ.
ರೇ
10 ಬಾರಿ ವಿರೋಧ ಪಕ್ಷದ ನಾಯಕರು ರೇವಣ್ಣ ಅವ್ರ ಪ್ರಕರಣ ಮತ್ತೆ ಈ
ಅಲ್ಲ
ರೇ ಒಂದ್ ನಿಮಿಷ ರೇ ಪನ್ನಣ್ಣರೇ, ರೇ
ಪ್ರಕರಣಕ್ಕೆ ಕಂಪೇರ್ ಮಾಡ್ಕೊಂಡು ಮಾತನಾಡ್ತಾ ಇದ್ದಾರೆ. ಅದಕ್ಕೆ ಹೇಳಕ್ ಬಯಸ್ತಾ ಇದ್ದೀನಿ ನಾನು.
SIT ಹೆಂಗ್ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ
ಅದು ಜಾಸ್ತಿ ಇದು ಜಾಸ್ತಿ ಅಂತ ನಾನು
ರೇ
ಅಧ್ಯಕ್ಷ.
ಹೇಳಕ್ ಹೊರಟಿಲ್ಲ.
ಈಗ
SIT ಹೆಂಗ್
ಅವ್ರು
ಈಗ
ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ.
ಹೇಳಿದ್ದಕ್ಕೆ ನಾನು
ಅಷ್ಟೇ ಯಾಕೆ
ನಾರಾಯಣ ಸ್ವಾಮಿ ಅವರ ತಾವ್ ಕುತ್ಕೊಳ್ರಿ, ಅವ್ರು ಮಾತಾಡ್ಲಿ.
ಸ್ಪಷ್ಟನೆ ಕೇಳ್ತಾ ಇದ್ದೀನಿ, ಸ್ಪಷ್ಟನೆ ಕೇಳ್ತಾ ಇದ್ದೀನಿ ಅಷ್ಟೇ.
ಇಬ್ರು ಕುತ್ಕೊಳ್ರಿ, ಹೇಳಿದ್ರಲ್ಲ ಮುತ್ಕೊಳ್ರಿ.
ಸ್ಪಷ್ಟನೆ.
ಈಗ ಮಾನ್ಯ ಒಂದ್ ನಿಮಿಷ ಇವ್ರೆ, ಈಲ್ಡ್ ಆಗ್ಬೇಕ್ರಿ. ಅಲ್ಲಿ ಆಯ್ತಾಯ್ತು.
ಇಡೀ ಪ್ರಪಂಚಕ್ಕೆ ಮುಜುಗರ ಆಯ್ತು ಪ್ರಕರಣ.
ಆಯ್ತು ಸರ್.
ಕರ್ನಾಟಕದ ಮಾನ ಹಾಳಾಗೋಯ್ತು ಇಲ್ಲಿ. ಆ ಲೆಕ್ಕಕ್ಕಿಲ್ಲ ನಿಮ್ಗೆ.
ನೀವು ರೇವಣ್ಣರ ಅಲ್ರಿ,
ರೇ ಆಯ್ತು. ಈಗ
ಅವ್ರು ಮಾತ್ರ ಪ್ರಕರಣ ಕಡಿಮೆ, ಇದು ದೊಡ್ಡದು
ಮಾನ್ಯ
ಅಲ್ಲ
ತೋರಿಸ್ತಾರೆ ಅಂತಿದೆ.
ಅಧ್ಯಕ್ಷ,
ನಾರಾಯಣ ಸ್ವಾಮಿ ಕೂತ್ಕೊಳ್ರಿ,
ಯಾವ ನ್ಯಾಯ ಅದು?
ನಿಮ್ಮದೆಲ್ಲ ಶ್ರೀರಾಮಚಂದ್ರರು, ನಿಮ್ಮದೆಲ್ಲ ಶ್ರೀರಾಮಚಂದ್ರರು.
ಅಲ್ಲ ಕೂತ್ಕೊಳ್ರಿ, 2 ನಿಮಿಷ ಕೂತ್ಕೊ.
ಏನಿಲ್ಲ,
ಹಾ,
ಈಗ ರೇ ಒಂದ್ ಸ್ವಲ್ಪ ಇರ್ರಿ. ಆಯ್ತು
ಅಲ್ಲ, ಈಗ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ
ನೀವು ನಾಚಿಕೆ ಆಗ್ಬೇಕು.
ಅಲ್ಲ, ನನಗೆ ಮಾತಾಡಕ್ಕೆ ಒಂದ್ ಸ್ವಲ್ಪ ಇರ್ರಿ.
ಇದಾರ, ಅವ್ರು ಅದನ್ನ ಆಧರಿಸಿ ಹೇಳಿದ್ರು ರೇವಣ್ಣ ಅವ್ರ.
ಇರ್ರಿ, ನನಗೆ ಗೊತ್ತಿದೆ ನಿಮ್ ಬಂಡವಾಳ ಏನು ಅಂತ.
ಅಲ್ರಿ,
ಇರ್ರಿ, ನಾನು ಮಾತಾಡ್ತೀನಿ.
ಅಲ್ಲಲ್ಲ, ಈಗ ಅವ್ರು ಮಾತಾಡ್ತಾ ಇದಾರ,
ಈಗ ಮಾನ್ಯ ಸಭಾಧ್ಯಕ್ಷ, ಇಲ್ಲ ಮಾನ್ಯ ಸಭಾಧ್ಯಕ್ಷರೇ, ನನ್ನ ಹೆಸರು ಹೇಳಿದ ಮೇಲೆ ನನಗೆ
ಅವರೇ ಕಂಪೇರ್ ಮಾಡ್ತಾರೆ. ತರ್ಬೋದು, ಮಾನ ವಾಪಸ್ ತರ್ತಾರ ಅವ್ರು ಏನು ಈಗ
ಅವ್ರು ಮಾತಾಡ್ತಾ ಇದಾರೆ,
ಕ್ಲಾರಿಫಿಕೇಶನ್ ಕೊಡಕ್ ಬೇಕು.
ನೋಡಿ ಕೇಳಿ ಅಧ್ಯಕ್ಷರೇ, ಹಣ ಹೋಗಿದೆ, ಹಣ ಬರುತ್ತೆ, ಮಾನ ಬರುತ್ತಾ?
ಆಯ್ತು ಕೂತ್ಕೊಳ್ರಿ. ಆಯ್ತು ಇರಿ,
ತರ್ತಾರ ಮಾನ ವಾಪಸ್ ಇವರು?
ಅದ್ರ ಬಗ್ಗೆನೂ ತನಿಖೆ ನಡೀತಾ ಇದೆ.
ಇಡೀ ಭಾರತ ದೇಶದ ಕರ್ನಾಟಕದ ಮಾನ
ಹೌದ್ರಿ ಸರ್,
ಅದ
ಹೋಯ್ತು, ತರ್ತಾರ ಮಾನ
ಇವ್ರ
ಯಾವ್ದು
ನಿಮ್ಗೆ?
ಮಂತ್ರಿ ಚೇಂಬರ್ ಒಳಗೆ
ಹೋಗ್ಯದ್ರಿ ಮಾನ?
ನಾರಾಯಣ ಸ್ವಾಮಿ ಅವರ, ಈಗ
ತರ್ಲಿಕ್ಕೆ ಆಗುತ್ತೆ
ಏನ್ ಗೊತ್ತಿದೆ?
ಯಾವ್ದು ಹೋಗ್ಯದ ಮಾನ?
ಅದನ್ನ ದಾರಿ ತಪ್ಪಿಸ್ಬೇಡ್ರಿ,
ನಿಮ್ಮ ಹತ್ರ ಏನು ಅರ್ಜಿ
ಬ್ಲೂ ಫಿಲ್ಮ್
ಕುತ್ಕೊಳ್ರಿ.
ಕೊಟ್ಟಾರ ಮಾನ?
ಸುಮ್ಮನೆ
ಮಾನ ಹೋಗಿಂದ ಅರ್ಜಿ
ಟಿವಿನಲ್ಲಿ ಎಷ್ಟು ದಿವಸ ಓಡ್ತು,
ನಾರಾಯಣ ಸ್ವಾಮಿ ಅವರ,
ಕೊಟ್ಟಾರ ನಿಮ್ಗೆ?
ಅದ್ರ ಬಗ್ಗೆ ಮಾತಾಡ್ಲಿಲ್ಲ ಇವರು.
ಯಾರು ಕೊಟ್ಟಿದ್ದಾರೆ ಅವ್ರಿಗೆ ಮಾನ ಹೋಗಿದೆ ಅಂತ
ಅಲ್ಲಲ್ಲ, ಈಗ
ಇವ್ರ ಮಂತ್ರಿ
ಅರ್ಜಿ ಕೊಟ್ಟಾರ
ಮಾತಾಡ್ತಾ ಇದಾರೆ
ಚೇಂಬರ್ ಒಳಗೆ ಏನ್ ಮಾಡಿದ್ರು ಅಂತ
ಸ್ಪೀಕರ್ ಸಾಹೇಬ್ರಿಗೆ?
ಸಭಾಧ್ಯಕ್ಷರೇ. ಅಲ್ಲ, ಅವರು ಮಾತಾಡ್ತಾ ಇದಾರ.
ಯಾಕೆ ಇವೆಲ್ಲ? ನೀವು ಸಮರ್ಥಿಸ್ಕೊಳಕ್ ಹೋಗ್ಬೇಡಿ. ಬಹಳ ಬಹಳ ಹಗರಣಗಳು ಹೊರಗೆ
ಸ್ವಲ್ಪ ಆಯ್ತು ಕೂತ್ಕೊಳ್ರಿ, ಮಾತಾಡ್ತೀನಿ.
ಅಧ್ಯಕ್ಷ, ನಿಮ್ಗೆ ಯಾರು ಅರ್ಜಿ ಕೊಟ್ಟವ್ರೆ ಮಾನ ಹೋಗಿದೆ ಅಂತ ಹೇಳಿ.
ಅಲ್ಲ, ನೀವು ಕುತ್ಕೊಳ್ರಿ, ಅವ್ರು ಮಾತಾಡ್ತಾ ಇದಾರೆ ವಿರೋಧ ಪಕ್ಷದ ನಾಯಕರು, ಆಮೇಲೆ ಸಮರ್ಥನೆ ಮಾಡೋ ಉತ್ತರ ಕೊಡುವಾಗ ಹೇಳ್ತಾರೆ,
ಅಧ್ಯಕ್ಷರೇ, ಇಲ್ಲಿ ಕೇಳಿ ಅಧ್ಯಕ್ಷರೇ,
ಈಗ
ಕುತ್ಕೊಳ್ರಿ.
SIT ಅವರು ತನಿಖೆ ಮಾಡಿ ಆರೋಪಿನ ಬಂಧನ ಮಾಡಿ
ಏ ರೇ ಒಂದ್ ಸ್ವಲ್ಪ ಇರ್ರಿ, ನನಗೆ ಕಾಣಕ್ ಬೇಡ ಕಾಣಲ್ಲ
ಆಯ್ತು, ತಾವು
ತಪ್ಪ,
ನಿಮ್ಮಂತ.
ಕುತ್ಕೊಳ್ರಿ.
ನಾನು ಸನ್ಮಾನ್ಯ ಅಧ್ಯಕ್ಷರೇ,
ರೇವಣ್ಣರ, ತಾವು ಕುತ್ಕೊಳ್ರಿ.
ಅದ್ರ ಬಗ್ಗೆ ಇವರು
ನೋಡಿ, ನನಗೆ
ಮಾತಾಡ್ತಾ ಇದಾರ.
ಸನ್ಮಾನ್ಯ
ಕ್ಲಾರಿಫಿಕೇಶನ್
ಅಲ್ಲ, ಅವ್ರು
ಅಧ್ಯಕ್ಷರೇ,
ಈಗ
ಮಾತಾಡಕತ್ತಾರ.
ಅಂತ ಹೇಳ್ತಾರೆ.
ಅಶೋಕ್ ಅವರೇ, ದಯಮಾಡಿ
ಅಲ್ಲ, ಅವ್ರು ಮಾತಾಡಕತ್ತಾರ, ತಾವು ಕುತ್ಕೊಳ್ರಿ.
ಅವ್ರ ಪ್ರಕಾರ ಅನ್ಯಾಯ ಆಗಿದೆ.
ಅಲ್ಲ, ಕೊಡ್ತಾ ಇಲ್ವಲ್ಲ, ಯಾವ ಎದ್ದು ನಿಂತ್ಕೊಂಡು
ಅಲ್ಲಲ್ಲ,
ಮಾತಾಡ್ಬೇಕು ನೀವು, ಅವ್ರು ಮಾತಾಡೋದು ನೀವು ಮಾತಾಡ್ಬೇಕು.
ಒಂದ್ ನಿಮಿಷ ಅಶೋಕ್,
ಒಂದ್ ವೇಳೆ
ಅವ್ರು ಮಾತಾಡಕತ್ತ.
ಒಂದ್ ಸ್ವಲ್ಪ
ಅಲ್ಲ, ನೀವು ಕೂತ್ಕೊಳ್ರಿ. ಅವ್ರು ಮಾತಾಡ 2
ಮಾನ್ಯ
ಹಣ ಒಂದ್ ವೇಳೆ
ನಿಮಿಷ ಕೂತ್ಕೊಳ್ರಿ,
ಅಧ್ಯಕ್ಷ,
ದುರುಪಯೋಗ ಆಗಿ
ನೀವು ಕೂತ್ಕೊಳ್ರಿ ಸರ್.
ಈಗ ಮಾನ್ಯ
ನೀವು ಕೂತ್ಕೊಳ್ಳಿ ಸರ್. ಈಗ ವಿರೋಧ ಪಕ್ಷ
ಹೆಣ್ಣು ಮಕ್ಕಳು ಬಹಳ ಹರಾಜಾದಾಗ ಆ ಹೆಣ್ಣು ಮಕ್ಕಳು ಬಹಳ ಕಾಪಾಡೋದು ಯಾರು?
ಅಧ್ಯಕ್ಷ, ದಯಮಾಡಿ ಈಗ ನಾನು ಈಲ್ಡಾಗಿಲ್ಲ ಅಧ್ಯಕ್ಷ, ದಯಮಾಡಿ ನನಗೆ ಅವಕಾಶ ಕೊಡಬೇಕು.
ಮಕ್ಕಳು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನನ್ನ ಹೆಸರು ಹೇಳಿದ ಮೇಲೆ ನಾನು ಮಾತಾಡಕ್ಕೆ ನನಗೆ ಹಕ್ಕಿದೆ.
ಸ್ವಾಮಿ, SIT ಸಪರೇಟ್ ಆಗಿ ಅವಕಾಶ ಕೊಡಿ.
ರೇ ಕೂತ್ಕೊಳ್ರಿ, ಹೇಳ್ತೀನಿ, ನನಗೆ ಗೊತ್ತಿದೆ ನಿಮ್ಮ ಒಂದ್ ಸ್ವಲ್ಪ ಮಾನ್ಯ ಅಧ್ಯಕ್ಷ,
ಇಲ್ಲಿ ಮಾತಾಡಪ್ಪ ನೀನು, ಈ ಕಡೆ ಮಾತಾಡು.
ನಾರಾಯಣ ಸ್ವಾಮಿ, ನೀವು ಕುತ್ಕೊಳ್ರಿ 2 ನಿಮಿಷ, ಅವ್ರು ಮಾತಾಡಿ ಹೇಳಿ.
ಮಾನ್ಯ.